ಸೀರಿಯಲ್ ನಟ ವರುಣ್ ಆರಾಧ್ಯ ವಿರುದ್ಧ FIR ಆಗಿದೆ. ಈಗ ಹಳೆ ಗರ್ಲ್ ಫ್ರೆಂಡ್ ನಿಂದಲೇ ವರುಣ್ ವಿರುದ್ಧ ಕೇಸನ್ನ ದಾಖಲು ಮಾಡಲಾಗಿದೆ, FIR ದಾಖಲು ಮಾಡಲಾಗಿದೆ. ನನ್ನ ಖಾಸಗಿ ಫೋಟೋ ಮತ್ತು ವಿಡಿಯೋವನ್ನ ಇಟ್ಕೊಂಡು ಆತ ಆಟ ಆಡ್ತಾ ಇದ್ದಾನೆ, ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡೋದಾಗಿ ಬೆದರಿಸ್ತಾ ಇದೆ. ನೋಡಿ, ಈತನೇ ವರುಣ್ ಆರಾಧ್ಯ, ಈತನೇ ವರುಣ್ ಆರಾಧ್ಯ. ಬಹುಶಃ ತಾವು ಈ ಸೋಷಿಯಲ್ ಮೀಡಿಯಾಗಳಲ್ಲಿ, ಇನ್ಸ್ಟಾಗ್ರಾಮ್ಗಳಲ್ಲಿ ಮತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಈತನ ನಟನೆಯನ್ನ, ಈತನ ವಿಡಿಯೋಗಳನ್ನ, ಈತನ ರೀಲ್ಸ್ ಅನ್ನ ನೀವು ನೋಡಿರ್ತೀರಾ. ಮತ್ತು ಒಂದಷ್ಟು ಸೀರಿಯಲ್ಗಳಲ್ಲೂ ಸಹ ಈತ ನಟನೆ ಮಾಡಿದ್ದಾನೆ. ಕಿರುತೆರೆಯಲ್ಲಿ ಈತ ನಟನೆ ಮಾಡಿರ್ತಕ್ಕಂಥದ್ದು. ಈತನ ಒಂದು ನಟನೆಗೆ, ಈತನ ಒಂದು ಆಕ್ಟಿಂಗ್ಗೆ ನೀವೆಲ್ಲರೂ ಸಹ ಮನಸೋತಿರಬಹುದು. ಮತ್ತು ಈತನ ಜೊತೆಗೆ ಮಾತಾಡಬೇಕು, ಈತನ ಜೊತೆಗೆ ಫ್ರೆಂಡ್ಶಿಪ್ ಬೆಳೆಸಬೇಕು, ಈತನ ಜೊತೆಗೆ ಸಂಪರ್ಕದಲ್ಲಿರಬೇಕು ಅಂತ ತುಂಬಾ ಜನ ಹೆಣ್ಮಕ್ಳು ಆಸೆನೂ ಪಟ್ಟಿರಬಹುದು. ಆ ರೀತಿಯಾಗಿ ಆಸೆ ಪಡುವವರು ಯಾರಾದ್ರೂ ಇದ್ರೆ ಬಹುಶಃ ಈ ಸುದ್ದಿಯನ್ನ ನೋಡಿದ್ರೆ ನಿಮಗೆ ಅಚ್ಚರಿ ಅನ್ನಿಸಬಹುದು. ಸಾಮಾಜಿಕ ಜಾಲತಾಣದಲ್ಲಿ ನನ್ನ ಫೋಟೋವನ್ನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿ ಒಂದು ನಟಿ, ಆಕೆಯೂ ಸಹ ನಟಿ ಇದ್ದಾಳೆ, ಆಕೆಯೂ ಸಹ ಈಗ ದೂರನ್ನ ಕೊಟ್ಟಿರುವಂಥದ್ದು, FIR ಅನ್ನ ದಾಖಲು ಮಾಡಿದ್ದಾಳೆ. ಬಸವೇಶ್ವರ ನಗರ ಸೆನ್ ಠಾಣೆಗೆ ಮಾಜಿ ಪ್ರೇಯಸಿ, ಆಕೆ ಆಕ್ಚುಲಿ ಈತನ ಮಾಜಿ ಪ್ರೇಯಸಿ, ಇವರಿಬ್ರು ಸಹ ನಾಲ್ಕು ವರ್ಷದಿಂದಲೂ ಸಹ ಆ ಪ್ರೀತಿ ಮಾಡ್ತಾ ಇದ್ದವರು. ನಾಲ್ಕು ವರ್ಷಗಳಿಂದಲೂ ಪ್ರೀತಿ ಮಾಡ್ತಾ ಇದ್ರು. ಇತ್ತೀಚೆಗೆ ಇವರ ನಡುವೆ ಬ್ರೇಕಪ್ ಆಗಿದೆ. ಆದ್ರೆ ಬ್ರೇಕಪ್ ಆದ್ಮೇಲೆ ಆ ಖಾಸಗಿ ದೃಶ್ಯಗಳು ಬಹಿರಂಗಪಡಿಸ್ತೀನಿ ಅಂತ ಹೇಳಿ ಈತ ಬ್ಲಾಕ್ ಮೇಲ್ ಮಾಡ್ತಾ ಇದ್ನಂತೆ. ಬೃಂದಾವನ ಸೀರಿಯಲ್ ಅಲ್ಲಿ ನಟಿಸಿದ್ದಂತ YouTuber Varun Aradhya, Brindavana serial, so ಈ ಸೀರಿಯಲ್ ನಲ್ಲಿ ಈತ ನಟಿಸಿದ್ದಾನೆ. ಅಷ್ಟೇ ಅಲ್ಲ, ಈ ಸಾಮಾಜಿಕ ಜಾಲತಾಣಗಳು, ಈ ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬ್ನಲ್ಲೂ ಸಹ ಈತ ಸಕ್ರಿಯವಾಗಿರುವಂಥದ್ದು. ಸಿಕ್ಕಾಪಟ್ಟೆ ಜನ ಫಾಲೋವರ್ಸ್ ಇದ್ದಾರೆ. ಅದರಲ್ಲೂ ಹೆಚ್ಚಾಗಿ ಹೆಣ್ಮಕ್ಳು ಸಿಕ್ಕಾಪಟ್ಟೆ ಜನ ಫಾಲೋವರ್ಸ್ ಇದ್ದಾರೆ. ಮತ್ತು ಸ್ಫುರದ್ರೂಪಿ ನಟ ಅನ್ನೋ ಕಾರಣಕ್ಕೋಸ್ಕರ ಚೆನ್ನಾಗಿ ರೀಲ್ಸ್ ಮಾಡ್ತಾನೆ, ಆಕ್ಟಿಂಗ್ ಮಾಡ್ತಾನೆ ಅನ್ನೋ ಕಾರಣಕ್ಕೋಸ್ಕರ ಈತನ ಜೊತೆಗೆ ಈತನ ಜೊತೆಗೆ ಮಾತಾಡಬೇಕು, ಈತನ ಜೊತೆಗೆ ಫ್ರೆಂಡ್ಶಿಪ್ ಬೆಳೆಸಬೇಕು ಅಂತ ತುಂಬಾ ಜನ ಆಸೆ ಪತ್ತಿ ಪಟ್ಟಿದ್ದುಂಟು. ಸೊ ಆ ರೀತಿಯಾಗಿ ಆದಂತ ಒಂದು ಘಟನೆ ಇದು. ಒಬ್ಬ ನಟಿ, ಸಾಮಾನ್ಯದವಳಲ್ಲ, ಈಕೆ ಒಂದು ನಟಿ. ಸೊ ಈ ನಟಿಗೆ ಈತ ಮೋಸ ಮಾಡಿರುವಂಥದ್ದು. ಇವರು ನಾಲ್ಕು ವರ್ಷಗಳಿಂದ ಒಟ್ಟಿಗೆ ರೀಲ್ಸ್ ಮಾಡ್ತಾ ಇದ್ರಂತೆ ನೋಡಿ. ಒಟ್ಟಿಗೆ ರೀಲ್ಸ್ ಮಾಡ್ಕೊಂಡು ಇಬ್ರು ಸಹ ಪರಸ್ಪರ ರಿಲೇಶನ್ಶಿಪ್ ನಲ್ಲಿ ಇದ್ರು, ಅಂದ್ರೆ ಪರಸ್ಪರ ಪ್ರೀತಿಸ್ತಾ ಇದ್ರು. ಆದ್ರೆ ಇತ್ತೀಚೆಗೆ ಬ್ರೇಕಪ್ ಆದ್ಮೇಲೆ ಈತ ಆಕೆಗೆ ಬೆದರಿಸೋದಿಕ್ಕೆ ಶುರು ಮಾಡ್ದ ಅಂತ ಆಕೆ ದೂರನ್ನ ದಾಖಲು ಮಾಡಿದ್ದಾಳೆ.